ಸದ್ಬಳಕೆಯಾಗದ ಸಾರ್ವಜನಿಕರ ತೆರಿಗೆ ಹಣ, ಪಾಲಿಕೆಯಲ್ಲೇ ಇದ್ದಾರೆ ಸೋಂಬೇರಿಗಳು. ಮೈಸೂರಿನ ಪಾರ್ಕಿಂಗ್ ಸಮಸ್ಯೆ ನಿವಾರಿಸಲು ಪಾಲಿಕೆ ಮಾಡಿದ ಪ್ಲಾನ್ ಫ್ಲಾಪ್. ಟೌನ್ ಹಾಲ್ ಬಳಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ ವ್ಯವಸ್ಥೆ, ಬೆರಳೆಣಿಕೆಯಷ್ಟೇ ವಾಹನ ನೋಡಿ ಟೆಂಡರ್ದಾರ ಕಂಗಾಲು. ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ನೆಲಕಚ್ಚಿದ ಯೋಜನೆಗಳು. ನೋ ಪಾರ್ಕಿಂಗ್ ತುಂಬೆಲ್ಲ ಕಾರು, ಸ್ಕೂಟರ್ಗಳು, ಕಾರ್ಯರೂಪಕ್ಕೆ ಬಾರದ ಪಾರ್ಕಿಂಗ್ ಕಟ್ಟಡಗಳು. ಅರಮನೆ ಗೇಟ್, ಗಾಂಧಿ ವೃತ್ತ, ಗರುಡ ಮಾಲ್ ಹಿಂಭಾಗ ಪುಕ್ಕಟ್ಟೆ ಪಾರ್ಕಿಂಗ್ಗೆ ಮುಗಿಬಿದ್ದ ವಾಹನ ಸವಾರರು. ಲಕ್ಷಾಂತರ ರೂಪಾಯಿ ಕೊಟ್ಟು ಟೆಂಡರ್ ಪಡೆದವರಿಗೆ ಉಂಡೆನಾಮ, ತುಟಿ ಬಿಚ್ಚದ ಖಾಕಿ ಖಾದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಾಹನ ದಟ್ಟಣೆ ದಿನೇ ದಿನೇ ಹೆಚ್ಚಾಗ್ತಿದೆ. ಸಿಗ್ನಲ್, ಸರ್ಕಲ್, ರಸ್ತೆ ಬದಿಗಳ ತುಂಬೆಲ್ಲ ಕಾರು, ಬೈಕ್ಗಳದ್ದೇ ದರ್ಬಾರು. ನಗರ ಸಂಚಾರ ಪೊಲೀಸರು ಮತ್ತು ಪಾಲಿಕೆ ಎಷ್ಟೇ ಅನುಕೂಲ ಮಾಡಿಕೊಟ್ರು ಕೆಲ ಲಜ್ಜೆಗೆಟ್ಟ ಅಧಿಕಾರಿಗಳಿಂದ ಇಡೀ ಯೋಜನೆ ಫ್ಲಾಪ್ ಆಗಿ ಎಲ್ಲೆಲ್ಲೂ ಪಾರ್ಕಿಂಗ್ ಸಮಸ್ಯೆ ಕಾಡುತ್ತಿದೆ. ಇದಕ್ಕೆ ಸಾರ್ವಜನಿಕರು ಸೇರಿದಂತೆ ಪಾಲಿಕೆ ಅಧಿಕಾರಿಗಳು ಜವಾಬ್ದಾರರು ಎಂಬುದು ಅಸಲಿ ಸತ್ಯ. ಮೈಸೂರಿನಲ್ಲಿ ಪಾರ್ಕಿಂಗ್ ಸಮಸ್ಯೆ ನಿವಾರಿಸಲು ಪೊಲೀಸ್ ಮತ್ತು ಪಾಲಿಕೆ ಇನ್ನಿಲ್ಲದ ಪ್ರಯತ್ನ ನಡೆಸುತ್ತಿದ್ರೆ ಕೆಲ ಅಧಿಕಾರಿಗಳು ತಮ್ಮ ಅಧಿಕಾರ ವ್ಯಾಪ್ತಿಗೆ ಬರುವ ಕಡೆ ಕ್ರಮ ಕೈಗೊಳ್ಳದಿರುವುದು ಇದೀಗ ಬೆಳಕಿಗೆ ಬಂದಿದೆ. ಹೌದು, ನಗರದ ಹೃದಯ ಭಾಗದ ಪುರಭವನ ಆವರಣದಲ್ಲಿ ವಾಹನ ನಿಲುಗಡೆ ಉದ್ದೇಶದಿಂದಲೇ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಕಟ್ಟಡ ನಿರ್ಮಿಸಿದ್ರು ಸರಿಯಾದ ರೀತಿಯಲ್ಲಿ ಬಳಕೆಯಾಗ್ತಿಲ್ಲ. ದಸರಾ ಸೇರಿದಂತೆ ರಜಾ ಸಂದರ್ಭದಲ್ಲಿ ಮೈಸೂರಿಗೆ ಪ್ರವಾಸಿಗರ ದಂಡೆ ಹರಿದು ಬರುತ್ತದೆ. ಬರುವ ಬಹುತೇಕ ಪ್ರವಾಸಿಗರು ಕಾರು, ಬೈಕ್ಗಳನ್ನೇ ಅವಲಂಬಿಸಿರ್ತಾರೆ. ಆದರೆ ಸುತ್ತಾಟಗಳ ಮಧ್ಯೆ ಪಾರ್ಕಿಂಗ್ ಮಾಡೋ ಸಂದರ್ಭದಲ್ಲಿ ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸಿ ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗ್ಬಿಡ್ತಾರೆ. ಇದರಿಂದ ಟ್ರಾಫಿಕ್ ಜಾಮ್ ಆಗಿ ಜನಸಾಮಾನ್ಯರು ಇನ್ನಿಲ್ಲದ ಕಿರಿಕಿರಿ ಎದುರಿಸುತ್ತಿದ್ದಾರೆ. ಇದಕ್ಕೆ ಶಾಶ್ವತ ಪರಿಹಾರದ ನಿಟ್ಟಿನಲ್ಲಿ ಪಾಲಿಕೆ ಪಾರ್ಕಿಂಗ್ ಮಾಡಿ ಟಿಕೆಟ್ ಪಡೆಯಲು ವಾಹನ ಸವಾರರು ಹಿಂದೆ ಮುಂದೆ ನೋಡ್ತಿದ್ದಾರೆ. ಇನ್ನು ಟೌನ್ ಹಾಲ್ ಬಳಿ ಏಳುನೂರು ವಾಹನ ನಿಲ್ಲಿಸುವಷ್ಟು ಸ್ಥಳ ಸುಸಜ್ಜಿತವಾಗಿದ್ರು ಅಲ್ಲಿ ವಾಹನಗಳನ್ನ ಪಾರ್ಕಿಂಗ್ ಮಾಡ್ತಿಲ್ಲ. ಯಾಕಂದ್ರೆ ಪಾರ್ಕಿಂಗ್ ಶುಲ್ಕ ಪಾವತಿಸಬೇಕು. ಇದೊಂದೇ ಕಾರಣದಿಂದ ಹತ್ತಿಪ್ಪತ್ತು ರೂಪಾಯಿ ಉಳಿಸೋದಕ್ಕೆ ಗರುಡ ಮಾಲ್ ಹಿಂಭಾಗ ಗಾಂಧಿ ವೃತ್ತದ ಸುತ್ತ ಪಾರ್ಕಿಂಗ್ ಮಾಡಿ ನಗರದ ಸೌಂದರ್ಯಕ್ಕೂ ಅಡ್ಡಗೋಡೆಯಾಗ್ತಿದ್ದಾರೆ. ಇನ್ನು ವಿಪರ್ಯಾಸ ಅಂದ್ರೆ ಅರಸು ರಸ್ತೆ, ಸಯ್ಯಾಜಿರಾವ್ ರಸ್ತೆ, ಅಶೋಕ ರಸ್ತೆಯಲ್ಲಿ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ವ್ಯಾಪಾರ ಮಾಡ್ತಿರುವ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಸಹ ಪುಕ್ಕಟ್ಟೆ ಪಾರ್ಕಿಂಗ್ಗೆ ಮುಗಿಬೀಳ್ತಾರೆ ಅಂದ್ರೆ ಅವರ ವ್ಯಾಮೋಹ ಅಥವಾ ಜಿಪುಣತನ ಎಂಥದ್ದು ಅಂತ ನೀವೇ ಊಹಿಸಿಕೊಳ್ಳಿ.
ಪೊಲೀಸ್ ಇಲಾಖೆ ಸಹ ಅನಧಿಕೃತ ಪಾರ್ಕಿಂಗ್ಗಳ ಕಡೆ ಗಮನ ಹರಿಸಿಲ್ಲ. ಇತ್ತ ಪಾಲಿಕೆ ಗರುಡ ಮಾಲ್ ಸೇರಿದಂತೆ ಕೆಲ ಖಾಲಿ ಸ್ಥಳಗಳಿಗೆ ಕಾಂಪೌಂಡ್ ನಿರ್ಮಿಸಿಲ್ಲ. ಈ ಎರಡು ನ್ಯೂನತೆಗಳು ಅಡ್ಡಾದಿಡ್ಡಿ ಪಾರ್ಕಿಂಗ್ಗಳಿಗೆ ಕಾರಣವಾಗ್ತಿದೆ ಎನ್ನಬಹುದು. ಇತ್ತ ಲಕ್ಷಾಂತರ ರೂಪಾಯಿ ಕೊಟ್ಟು ಪಾಲಿಕೆಯಿಂದ ಪಾರ್ಕಿಂಗ್ ಟೆಂಡರ್ ಪಡೆದವರ ಕಷ್ಟ ಹೇಳತೀರದು.
ಭೈರವ ವಾಹನ ನಿಲ್ದಾಣ ಪಾರ್ಕಿಂಗು, ಅಂದರೆ ಟೌನ್ ಹಾಲ್ ಪಾರ್ಕಿಂಗಲ್ಲಿ ಸಾರ್ವಜನಿಕರಿಗೆ ಪಾರ್ಕಿಂಗ್ ಮಾಡಿದ್ದಾರೆ. ಆ ಪಾರ್ಕಿಂಗಿಗೆ ಪಬ್ಲಿಕ್ಕು ಸ್ವಲ್ಪ ನೋ ಪಾರ್ಕಿಂಗಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಹೋಗ್ತಾಯಿದ್ದಾರೆ ಕಾರು, ಸ್ಕೂಟ್ರು ಅವೆಲ್ಲ. ಈ ವೆಹಿಕಲ್ ಒಳಗಡೆ ಬಂದರೆ ಇದು ಮಾಡಿರೋದಕ್ಕೂ ಒಂದು ಬೆನಿಫಿಟ್ ಇದೆ. ಜನಕ್ಕೆ ಅನುಕೂಲ ಆಗೋಕ್ಕೆ ನೆರಳಿದೆ ಎಲ್ಲ. ನಾ ಟ್ವೆಂಟಿ ಫೋರ್ ಇಂಟು ಸೆವೆನ್. ಅಂಗಡಿಯವರು ಅಷ್ಟೇ, ಮಾಲೀಕರು ಅಂಗಡಿಯವರೆಲ್ಲ ತಂದು ನಿಲ್ಲಿಸಿದ್ರೆ ಅವ್ರಿಗೆ ಡಿಸ್ಕೌಂಟು ರೂಪದಲ್ಲಿ ನಾವು ಮಾಡಿಕೊಡ್ತಾಯಿದ್ದೀವಿ. ಅಂಗಡಿಯವ್ರು ಯಾರು ಅಶೋಕ ರೋಡು ಅವರು, ಅರಸು ರೋಡ್ ಅರಸು ರೋಡು, ಗಾಂಧಿ ಸ್ಕ್ವೇರು, ಇವ್ರು ಯಾರು ವೆಹಿಕಲ್ಲು ಅಂಗಡಿಯವ್ರು ಯಾರು ಮಾಲೀಕರು ಬಂದು ನಿಲ್ಲಿಸಬೇಕು. ನಿಲ್ಲಿಸಿದ್ರೆ ಅವ್ರಿಗೆ ಡಿಸ್ಕೌಂಟಲ್ಲಿ ಪ್ರತಿದಿನ ತಿಂಗಳು ಪಾಸ್ ಲೆಕ್ಕಾಚಾರ ಕೊಡ್ತೀವಿ.
ಸರ್,
ಅದರಿಂದ ಪಬ್ಲಿಕ್ಕಿಗೆ ಇದು.
ಸುಮಾರು ಎಷ್ಟು ಕಾರ್ ಇಲ್ಲಿ ಒಳಗಡೆ?
ಈಗ ಒಂದು ಐನೂರು ಆರುನೂರು ಕಾರ್ ನಿಲ್ಬೋದು. ಈಗ ಬರ್ತಾ ಇರೋದೇ ನೂರು ಅರವತ್ತು ಕಾರು, ಎಂಬತ್ತು ಕಾರು, ನೂರೈವತ್ತು ಕಾರು. ಶನಿವಾರ ಭಾನುವಾರ ಬರ್ತದೆ ಅಷ್ಟೇ. ಅದು Gandhi R R hotel public ಬರ್ತಾರಲ್ಲ ಊಟಕ್ಕೆ, ಅವ್ರು ಬಂದು ನಿಲ್ಲಿಸೋದು, ನಮ್ಮ ಸಾರ್ವಜನಿಕರು ನಿಲ್ಲಿಸಲ್ಲ.
ಸರ್, ಮುಖ್ಯವಾಗಿ ಸುತ್ತಮುತ್ತ ಇರೋ ಯಾವ್ಯಾವ ಸ್ಥಳದಲ್ಲಿ ನೋ ಪಾರ್ಕಿಂಗ್ ಜಾಗದಲ್ಲಿ ಪಾ ಕಾರ್ಗಳನ್ನ ಪಾರ್ಕ್ ಮಾಡ್ತಾರೆ?
ಹ್ಞೂ ಅರಮನೆ ಅರಮನೆ ಪಾರ್ಕಿಂಗಲ್ಲಿ ನೋ ಪಾರ್ಕಿಂಗ್ ಮಾಡ್ತಾರೆ, ಅರಸು ಹರ್ಷ ರೋಡಲ್ಲಿ ಮಾಡ್ತಾರೆ. ಈ ಕಡೆ ಗಾಂಧಿ ಸ್ಕ್ವೇರು ಸುತ್ತ ನೋ ಪಾರ್ಕಿಂಗ್ ಇದೆ. ಆಮೇಲೆ ಮಕಾದಿ ಚೌಕದಲ್ಲಿ ಗರುಡ ಮಾಲ್ ಪಕ್ಕ ಒಂದು ಖಾಲಿ ಜಾಗ ಇದೆ, ಅದರಲ್ಲಿ ಸಿಕ್ಕಾಪಟ್ಟೆ ವೆಹಿಕಲ್ಗಳು ನಿಲ್ತಾರೆ. ಅದು ಮೊದಲು ಇರಲಿಲ್ಲ. ಅವಾಗಿಂದ ನಮಗೆ ಇಲ್ಲಿ ಸ್ಟಾರ್ಟಿಂಗ್ ಒಂದು ಸತಿ ತಗೊಂಡಾಗ ಪಾರ್ಕಿಂಗ್ ಇಲ್ಲಿ ಜಾಸ್ತಿ ಬರ್ತಾಯಿದ್ದು.
ಕೊಟ್ಟ ಹಣ ಆನೆ ಗಾತ್ರ, ಬರ್ತಿರೋ ಲಾಭ ಸಾಸಿವೆ ಗಾತ್ರ ಎಂಬಂತಾಗಿದೆ. ಹತ್ತಿಪ್ಪತ್ತು ರೂಪಾಯಿ ಟಿಕೆಟ್ ಹಣ ಕೊಟ್ಟು ನೆರಳಿನಲ್ಲಿ ವಾಹನ ನಿಲ್ಲಿಸಲು ಉದ್ಯಮಿಗಳು ಮೀನಾಮೇಷ ಎಣಿಸ್ತಿರೋದು ವಿಪರ್ಯಾಸದ ಸಂಗತಿ.
ಇಲ್ಲಿ ಅರಮನೆ ಸುತ್ತಮುತ್ತ ಆಗಿರ್ಬೋದು, ಇಲ್ಲಾಗಿರ್ಬೋದು, ಎಲ್ಲ ಪಾರ್ಕ್ ಮಾಡಬೇಕು ಅಂದರೆ ಈ ಫೆಸಿಲಿಟಿ ತುಂಬ ಯೂಸ್ಫುಲ್ ಆಗಿದೆ. ಈಚೆ ಕಡೆ ಹಾಕಿ ಸುಮ್ಮನೆ ಏನಾದರೂ ಹೆಚ್ಚು ಕಮ್ಮಿ ಆಗ್ಬೋದು ಗಾಡಿಗೆ. ಇಲ್ಲಾಂದರೆ ಫುಲ್ ಸೇಫ್ ಆಗಿರುತ್ತೆ. ಯಾಕೆಂದರೆ ಇಲ್ಲಿ ವಾ ಇದು ಸೆಕ್ಯೂರಿಟಿ ಇದೆ. ಸೊ ಇದು ಪಾರ್ಕಿಂಗು ಗುಡ್ಡು, ಎಲ್ಲರೂ ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು ಸರ್.
ಇನ್ನು ಈ ಸುದ್ದಿ ನೋಡಿಯಾದ್ರೂ ಖಾಕಿ ಮತ್ತು ಖಾದಿ ಮಲ್ಟಿ ಲೆವೆಲ್ ಪಾರ್ಕಿಂಗ್ ಕಟ್ಟಡ ಸದ್ಬಳಕೆಯಾಗುವ ರೀತಿ ಕ್ರಮ ಕೈಗೊಳ್ಳಲಿ. ವಾಹನ ದಟ್ಟಣೆಯಾಗಿ ಅರಮನೆಗಳ ನಗರಿ ಅಂದವನ್ನು ಹಾಳು ಮಾಡುವ ಕಾರ್ಯ ನಿಲ್ಲಲಿ ಎಂದು ಆಶಿಸುತ್ತೇವೆ.